ನೀರಿಗಾಗಿ ಬೀದಿಗಿಳಿದ ರೈತರು ಜನ ಜಾನುವಾರುಗಳಿಗೆ ಕುಡಿಯುವ ನೀರು ಬಿಡುವಂತೆ ಆಗ್ರಹಿಸಿ ಇಂಡಿ ತಾಲೂಕಿನ ತಡವಲಗ ಗ್ರಾಮದ ಜೋಡುಗುಡಿಯ ಹತ್ತಿರ ಭಾರತಿ ಕಿಸಾನ್ ಸಂಘ ಇಂಡಿ ವತಿಯಿಂದ ಇಂಡಿ ವಿಜಯಪುರ ರಾಜ್ಯ ಹೆದ್ದಾರಿಯ ಬಳಿ ಸುಮಾರು ಎರಡು ಗಂಟೆಗಳ ಕಾಲ ರಸ್ತೆ ತಡೆದು ಬೃಹತ್ ಪ್ರತಿಭಟನೆ ಮಾಡಿ ಸರ್ಕಾರದ ಹಾಗೂ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿದ್ರು. ಈ ಸಂದರ್ಭದಲ್ಲಿ ಭಾರತೀಯ ಕಿಸಾನ್ ಸಂಘದ ರಾಜ್ಯಾಧ್ಯಕ್ಷ ಭೀಮಸಿಂಗ್ ಕಾಕರೆ ಮಾತನಾಡಿ, ಇಂಡಿ ತಾಲೂಕಿನ ತಡವಲ್ಗ, ಅಥರ್ಗಾ, ನಿಂಬಾಳ ಕೆರೆಗಳನ್ನು ತುಂಬಿಸಬೇಕು ಹಾಗೂ ಗುತ್ತಿ ಬಸವಣ್ಣ ಏತ ನೀರಾವರಿ ಕಾಲುವೆ ಮೂಲಕ ಟೆಲೆಂಡ್ವರೆಗೆ ನೀರು ಹರಿಸಿ ಜನ ಜಾನುವಾರುಗಳಿಗೆ ಕುಡಿಯುವ ನೀರು ಸರಬರಾಜು ಮಾಡಬೇಕು ಅಂದರು. ಈ ಸಂದರ್ಭದಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಅಧಿಕಾರಿ ಭಾರತಿ ಕಿಸಾನ್ ಸಂಘದ ರಾಜ್ಯಾಧ್ಯಕ್ಷ ತರಾಟೆಗೆ ತೆಗೆದುಕೊಂಡರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಇಂಡಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ಬಿಡಿ ಪಾಟೀಲ್ ಮಾತನಾಡಿ, ಈ ಬಾರಿ ರಾಜ್ಯದಲ್ಲಿ ಭೀಕರ ಬರಗಾಲದಿಂದ ಜನರು ತತ್ತರಿಸಿದ್ದಾರೆ. ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ಸಮಸ್ಯೆಯಾಗಿದೆ. ಇದನ್ನು ಮನಗಂಡು ತಿಡಗುಂದಿ ಕಾಲುವೆ ಮೂಲಕ ತಡವಲ್ಗ, ಅಥರ್ಗಾ, ನಿಂಬಾಳ, ಕೊಟ್ಟನಾಳ ಕೆರೆಗಳನ್ನು ತುಂಬಿಸಬೇಕು ಅಂತ ಆಗ್ರಹಿಸಿದ್ರು. ಈ ಸಂದರ್ಭದಲ್ಲಿ ಭಾರತೀಯ ಕಿಸಾನ್ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಗುರುನಾಥ್ ಬಗಲಿ ಸೇರಿದಂತೆ ಅನೇಕರು ಮಾತನಾಡಿದರು. ರೈತ ಮುಖಂಡರಾದ ಚೆನ್ನಪ್ಪ ಮಿರಗಿ, ದರೇಫ ಸುಧಾಮ, ಹೀರಣ್ಣ ಗೊಟ್ಟಿಯಾಳ, ದರೇಪ ತೇಲಿ, ನಾಗೇಶ ಹೆಗಡಿಯಾಳ, ಚಂದಪ್ಪ ಮಿರಗಿ, ಅಂಬಣ್ಣ ಪಂತೋಜಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Sachin Indi, N K S T V four, Vijayapura.
ನೋಡ್ರಿ ಅಧಿಕಾರಿಗಳು ಎಲ್ಲ
ಈ ಸದ್ಯ ನೀರ ತಾಂಡಿ ಕೆರೆ ತುಂಬೆ ನೋಡ್ರಿ, ನಮ್ ಕೂಡ ನೋಡ್ರಿ, ಸುತ್ತ ಎಲ್ಲ ಕೆರೆಗೆ ನೀರ ನೋಡ್ತೀನಿ ನೋಡ್ರಿ, ನಮ್ ಕೂಡ ನೋಡ್ರಿ, ದೊಡ್ಡ ದೊಡ್ಡ ಮಂದಿನೇ. ಹಾ ನೋಡ್ರಿ, ತಾಂಡಿ ಕುಡ್ಲಿಕ್ಕೆ ಗುಬ್ಬಿ ಕುಡ್ಲಿಕ್ಕೆ ನೀರಿಲ್ಲ, ದನ ಕರಿಗೆ ಬಿ ಇಲ್ಲ, ಮನುಷ್ಯರಿಗೆ ಇಲ್ಲ. ಏನ್ ಮಾಡು ತಾಂಡಿ ಊರಿಗೆ ಮಂದಿ ಹೋಗ್ಬೇಕು ಹೋಗ್ಬೇಕು ಮುಂದಿನ ಊರಿಗೆ.
ಸಾಹೇಬ್ರ, ಇಲ್ಲಿ ಮೂರು ಯೋಜನಾ ತಂದಿ
ನೋಡ್ ನೋಡ್ರಿ, ಇಲ್ಲೇ ಸದ್ದ ಇಲ್ಲೇ ಮೊದಲ ತಾಂಡಿ ಕೆರೆ ಅದ ಒಂದು ಹನ್ನೆರಡು ನೀರ್ ಕುಡಿಲಿಕ್ಕ. ಇದು ಎಷ್ಟು ಮಂದಿ ಬರ್ತೀರಿ ನಮ್ ಕೂಡ ಸಂಘ ಮಕ್ಳು ಕೂಡ ನೋಡ್ರಿ, ಒಂದ್ ಮುಖ ಗುಬ್ಬ ಕುಡ್ಲಿಕ್ಕೆ ನೀರ್ ಇದ್ರ ನಮ್ಗೆ ಏನ್ ಹೇಳೋದ್ ಕೇಳ್ತೇವೆ ನಾವು.
ನೀರ್ ಇಲ್ಲ ತಿಳಿಗಲ್ರಿ ಸರ. ಎಲ್ಲಾ ಕಡೆ ಬಂದ್ ಮಾಡ್ರಿ. ಕರ್ನಾಟಕ ರಾಜ್ಯದೊಳಗ ಹರಿವು ಒಂದೊಂದ್ ಹನಿ, ಒಂದೊಂದು ಬಾಂದಾಳಿ, ಒಂದೊಂದು ಕೆನಾಲ್, ಒಂದೊಂದು ಕೆರೆ ಸ್ವಚ್ಛ ಬಂದ್ ಮಾಡ್ರಿ.
ಎಲ್ಲ ಇಡೀ ಭಾರತ ಹಳ್ಳಿಗೆ ನೀರ, ತಾಳಿ ಊರಿಗೆ ನೀರಿಲ್ಲ.
ಅದಕ್ಕೆ ಅಧಿಕಾರಿಗಳು ಒಪ್ತೇವ್ ನಾವು. ಏನ್ ಹೇಳ್ತೀರಿ ಅದಕ್ಕೆ ನಾವು
ಹಾ, ಎಲ್ಲ ಊರಿಗೆ ನೀರವ, ತಾಳಿ ಊರಿಗೆ ನೀರಿಲ್ಲ. ತಾಳಿ ಊರಿಗೆ ಬರಲ್ಲ. ಹಾ,
ಬಿಡ್ರಿ ಬಿಡ್ರಿ ಬಿಡ್ರಿ, ಬಿಡ್ರಿ ಅಕ್ಕ,
ಎಲ್ಲ ಊರ್ ಹಳ್ಳಿಗೆಲ್ಲ ನೀರವ, ತಾಳಿ ಊರಿಗೆ ಬರಲ್ಲ.
ಬಿಡ್ ಬಿಡ್ರಿ ಅಂತಾರೆ ಇವ್ರು.
ತಾಳಿ ಊರಿಗೆ ಯಾರು ದೊಡ್ಡ ದೊಡ್ಡ ಮಂದಿ ಇಲ್ಲ, ಸರ್ಕಾರ ಇಲ್ಲ.
ಇಲ್ರಿ, ಆ ಕಡೆ ಹಂಜಿಗೆ ಬಿಡೋತರ, ಈ ಕಡೆ ತಲೆ ಕೆರಿಗೆ ಒಂದ್ ಹನಿ ನೀರು ಹ್ಯಾಂಗ?
ಹಾ, ಸರ್ಕಾರ ಇಲ್ಲ ತಾಳಿ ಊರಿಗೆ.
ಅವ್ರು ಕೇಳಕತ್ತನ ಬಿಡ್ರಿ ಬಿಡ್ರಿ ಅಂತ. ಹ್ಮ್ ಬಿಡ್ರಿ ಅಂದ್ರೆ ಹ್ಯಾಂಗ್ರಿ?
ಒಬ್ರು ಗುಳು ಒಬ್ರು ಸಾತಿಲ್ಲ, ಒಬ್ರು ಕರ್ಮ ಒಬ್ರು ಸಾತಿಲ್ಲ.
ಆ ಕಡೆ ಹಂಜಿಗೆ ಸೀದಾ ಹೋತ ನೀರ, ಈಗ ತಾಳಿಗೆ ಅಂದಾಗ ಇಲ್ಲ,
ಸರ್ಕಾರ ಅದಕ್ಕೆ ಬೇಕು.
ಈ ಊರಿಗೆ ಮೂರು ಯೋಜನಾ
ಹ್ಯಾಂಗ್ರಿ? ಗಪ್ಪ ಗಪ್ಪ.
ನಿಮ್ದು ಒಂದೇ ಇಲ್ರಿ, ಮೂರ್ ನಾಲ್ಕು ಊರುಗಳ ನೀರೇ ಇಲ್ರಿ ಕೆರೆ ಹೋಗಿ.
ಅಲ್ಲಿ ಹೋಟ್ ಬರ್ತಾರ ಬರ್ತಾರೆ ಹೆಣ್ಮಕ್ಳು, ದೊಡ್ಡ ದೊಡ್ಡ ಮಂದಿ ರೊಕ್ಕ ಹೆಣ್ಮಕ್ಳು ಹೊಯ್ಕೊತ್ ಕುಂಡ್ರುದು, ದೊಡ್ಡ ದೊಡ್ಡ ಮನೆ ಹೆಂಡ್ರು ಮಕ್ಕಳು ಅಲ್ಲೇ ರೊಕ್ಕ ಕುಂಡ್ರುದು, ಬಡ ಮಂದಿ ಹೊಯ್ಕೊತ್ ಹೋಗುದು. ನಮ್ಗೆ ಯಾರು ಯಾರು ಅಂಗಿ ಮಗನು ಹತ್ತು ಪೈಸೆ ಕೊಟ್ಟಿಲ್ಲ ಓಟಿಗೆ. ಆಯ್ತು, ಯಾರು ಕಟ್ಟಿಲ್ಲ ಹೋಟ. ಅವ್ರು ಯಾರು ಏನ್ ಮಾಡ್ತಾರ? ಅಕ್ಕಾರ ನಮಸ್ಕಾರ, ತಂಗ್ಯಾರ ನಮಸ್ಕಾರ ಬರ್ತಾರ. ಅವ್ರ ಹೆಂಡ್ರ ಮಾತಾಡಿ ಅವ್ರ ಗಂಡಸಿರಿ ಉಟ್ರು ತರ್ತಾರ ಅವ್ರು ದೊಡ್ಡ ದೊಡ್ಡ ಮಂದಿ. ಹಾ, ಅವ್ರು ಹೆಣ್ಣು ಮಕ್ಳಿಗೆ ಸುಖ, ದೊಡ್ಡ ದೊಡ್ಡ ಮಂದಿಗೆ. ಬಡ ಮಂದಿಗೆ ಯಾರಿಗೂ ಸುಖ ಇಲ್ಲ. ಹಾ.
ಎಲ್ಲ ಕಡೆ ನೀವು ಹೇಳ್ರಿ ಒಂದ. ಅದ್ರ ಸಲುವಾಗಿ ನೀವು ಹೇಳಿ ಏನು ಹೇಳಾರ್ದಂಗೈತಿ. ನಾನು ಸೀದಾ ಡಿ ಸಿ ಹತ್ರ ಸಾಹೇಬ್ರ ಹತ್ರ ಹೋಗ್ತೀನಿ, ಮನೋಜ್ ಕುಮಾರ್ ಬರ್ತಾರೆ, ಇಬ್ರು ಕೂಡ ಹೋಗ್ತೀವಿ.
ಹೋಗ್ಬರ್ರಿ, ನಾವು ಇಲ್ಲೇ ಇರ್ತೇವೆ.
ನಾವು ಡಿ ಸಿ ಸಾಹೇಬ್ರ ಹತ್ರ ಹೋಗಿ ಡಿಸ್ಕಷನ್ ಮಾಡಿ ಅವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ.
ಆಯ್ತು, ನೀವು ಯಾವಾಗ ಬರ್ತಾ ಅಂತ ಈಗ ಗೊತ್ತಾಯ್ತಲ್ಲ ಎಲ್ಲರಿಗೆ.
ಸಾಕ್ ನಮ್ಗೆ ಯಾರು ಬರೋದ್ ಬೇಕಿಲ್ಲ ನಮಗ. ಅವ್ರ ಮೀಟಿಂಗ್ ಅಲ್ಲೇ ಮಾಡಲ್ಲ, ಬರೀ ನೀರ್ ಬಿಡಿಸ್ರಿ, ಬರೀ ಫೋನ್ ಹಚ್ಚಿ ನಮಗ.
ಆರ್ ತಿಂಗಳ ಜೊತೆ ಅವ್ರು ಒದ್ದಾಡಿ.
ಮೇಡಮರ, ಎಲ್ಲ ಆಗ್ಯದ್ರಿ, ಎಲ್ಲ ಗೊತ್ತೇ ಅದ.
ನಾವು ಇಲ್ಲೇ ಇರ್ತೀವಿ, ಅವ್ರು
ಮೇಡಮ್, ಅವ್ರು ಕೇಳಿ ಕೇಳಿ ಅವ್ರೆಲ್ಲ.
ಈ ಹಳ್ಳಿ ಕೆರೆಗಳನ್ನು ತುಂಬದೇ ಇರುವಂತ ಸರ್ಕಾರ, ಹಳ್ಳಿ ಕೆರೆಗಳನ್ನು ತುಂಬದೇ ಇರುವಂತ ಸರ್ಕಾರಕ್ಕೆ, ಕೆರೆ ತುಂಬು ಯೋಜನೆಗಳನ್ನು ಜಾರಿಗೆ ತರದಿರುವಂತ ನೀತಿಗೆಟ್ಟ ಸರ್ಕಾರಕ್ಕೆ, ರೈತರ ವಿರೋಧಿ ಸರ್ಕಾರಕ್ಕೆ, ಜನ ವಿರೋಧಿ ಸರ್ಕಾರಕ್ಕೆ, ಬಡವರ ವಿರೋಧಿ ಸರ್ಕಾರಕ್ಕೆ, ರೈತರನ್ನು ಶೋಷಣೆ ಮಾಡುವಂತ ಭ್ರಷ್ಟ ಸರ್ಕಾರಕ್ಕೆ, ಕೆರೆಗಳನ್ನು ತುಂಬದೇ ಇರುವಂತ ಸರ್ಕಾರಕ್ಕೆ.